Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎರಡೂವರೆ ವರ್ಷ ಕಾಂಗ್ರೆಸ್ನಲ್ಲಿ ಸಿಎಂ ಇರ್ತಾರೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಕಾಂಗ್ರೆಸ್ ನೇತೃತ್ವದ ಸರ್ಕಾರವೇ ಅಧಿಕಾರಕ್ಕೆ ಬರುತ್ತೆ. ಬೆಂಗಳೂರಿನಲ್ಲಿ ಸಚಿವ HC Mahadevappa ಹೇಳಿಕೆ ಕೊಟ್ಟಿದ್ದಾರೆ. SIddaramaiah ನವರೇ ಸಿಎಂ ಆಗಿ ಮುಂದುವರಿತಾರೆ, ಇನ್ನು ಎರಡೂವರೆ ವರ್ಷ ಕೂಡ ಅವರೇ ಸಿಎಂ ಆಗಿ ಇರ್ತಾರೆ ಅಂತ ಬೆಂಗಳೂರಿನಲ್ಲಿ HC Mahadevappa ಹೇಳಿಕೆ ಕೊಟ್ಟಿರೋದು. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಕಾಂಗ್ರೆಸ್ ನೇತೃತ್ವದ ಸರ್ಕಾರವೇ ಅಧಿಕಾರಕ್ಕೆ ಬರುತ್ತೆ. ಎಲ್ಲರೂ ಹಗಲ್ಗನಸು ಕಾಣ್ತಿದ್ದಾರೆ, ಆದ್ರೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇರುತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ, ಮತ್ತೆ ಅಧಿಕಾರಕ್ಕೆ ಬರ್ತೀವಿ. ದಲಿತ ಸಿಎಂ ಬಗ್ಗೆ ಹೈಕಮಾಂಡೇ ತೀರ್ಮಾನ ಮಾಡುತ್ತೆ ಅಂತೇಳಿ ಬೆಂಗಳೂರಿನಲ್ಲಿ HC Mahadevappa ಹೇಳಿಕೆ ಕೊಟ್ಟಿದ್ದಾರೆ. ಅಲ್ಲಿಗೆ ಹೈಕಮಾಂಡ್ ಇದ್ರ ಬಗ್ಗೆ ಇನ್ನೂ ತಲೆ ಕೆಡಿಸ್ಕೊಂಡಿಲ್ಲ ಅಂದಂಗಾಯ್ತು. ಸಿಎಂ ಬದಲಾವಣೆ ಆಗ್ಲಿ ಅಥವಾ ದಲಿತ ಸಿಎಂ ಮಾಡೋದ್ರ ಬಗ್ಗೆ ಆಗ್ಲಿ, ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ SIddaramaiah ನವರೇ ಸಿಎಂ ಆಗಿ ಕಂಟಿನ್ಯೂ ಆಗಬಹುದಾ ಅಥವಾ d k Shivakumar ಅವರಿಗೆ ಅವಕಾಶ ಸಿಗುತ್ತಾ ಗೊತ್ತಿಲ್ಲ. ರಾಜ್ಯ ರಾಜಕಾರಣದಲ್ಲಿ ಯಾವಾಗ ಯಾವ ಯಾವ ಬದಲಾವಣೆ ಬೇಕಿದ್ರೂ ಆಗಬಹುದು. ಬದಲಾವಣೆ ಗಾಳಿ ಎಲ್ಲಿಂದ ಯಾರಿಂದ ಬೀಸುತ್ತೆ ಅಂತ ಹೇಳೋದಕ್ಕಾಗಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ.
ಅವರೆಲ್ಲ ಹಗಲ್ಗನ್ಸು ಕಾಣ್ತಾ ಇದ್ದಾರೆ.
ಏನೂ ಆಗಲ್ಲ ಬಿಡಿ, ಎರಡು ವರ್ಷ ಇನ್ನೂ ಸರ್ಕಾರ ಇದೆ.
Congress will complete his term two thousand twenty eight ಸಂಪೂರ್ಣ ಮಾಡಿ ಇಪ್ಪತ್ತೆಂಟಕ್ಕೆ ಮತ್ತೆ ಕಾಂಗ್ರೆಸ್ ಕರ್ನಾಟಕದಲ್ಲಿ ಸರ್ಕಾರ ರಚನೆ ಮಾಡುತ್ತೆ.
ಇಪ್ಪತ್ತೆಂಟರವರೆಗೆ SIddaramaiah ಇರ್ತಾರೆ ಸರ್ ನಿಮ್ಮ ಪ್ರಕಾರ?
ಮುಖ್ಯಮಂತ್ರಿಗಳು ಇದ್ದೇ ಇರ್ತಾರೆ ಅನ್ನೋ ಕಾರಣಕ್ಕೆ ಹೈಕಮಾಂಡ್ ತೀರ್ಮಾನ ಮಾಡಿದಾರಲ್ಲ,
ಅಲ್ಲ, SIddaramaiah ನವರೇ
SIddaramaiah ಅವರ
ಹಾಂ ಸರಿ.
ಮುಖ್ಯಮಂತ್ರಿಗಳು ಅಂತನಾ?
ಈಗ ಅವರೇ ಇದ್ದಾರಲ್ವ.
ಅದೇ ಐದು ವರ್ಷನೂ ಇನ್ನು ಮುಂದಿನ ಎರಡು ವರ್ಷನೂ ಅವರೇ ಇರ್ತಾರೆ ಅಂತ ಹೈಕಮಾಂಡ್.
ಎರಡು ಸಾವಿರದ ಇಪ್ಪತ್ತೆಂಟರ ತನಕ ಕಾಂಗ್ರೆಸ್ಸಲ್ಲಿ ಮುಖ್ಯಮಂತ್ರಿ ಇದ್ದೇ ಇರ್ತಾರೆ, ಅವಧಿನ ಸಂಪೂರ್ಣ ಮಾಡ್ತಾರೆ.
ಕಾಂಗ್ರೆಸ್ ಅಲ್ಲಿ SIddaramaiah ಇರ್ತಾರೆ ಅನ್ನೋದೇ ಸರ್.
ಇಪ್ಪತ್ತೆಂಟನೇ ಇಸ್ವಿಗೆ ಮತ್ತೆ ಕಾಂಗ್ರೆಸ್ಸು ಅಧಿಕಾರಕ್ಕೆ ಬರುತ್ತೆ.
ಅದೇ ಸರ್, SIddaramaiah ಅವರೇ ಮುಖ್ಯಮಂತ್ರಿ ಆಗಿ ಇಪ್ಪತ್ತೆಂಟರವರೆಗೆ ಇರ್ತಾರೆ.
ದಲಿತ ಸಿಎಂಗೆ ಅವಕಾಶ ಯಾವಾಗ?
ಈಗ ಮುಖ್ಯಮಂತ್ರಿ ಖಾಲಿ ಇಲ್ಲ, ಮುಖ್ಯಮಂತ್ರಿ ಇದ್ದಾರೆ, ಕಾಂಗ್ರೆಸ್ ಮುಖ್ಯಮಂತ್ರಿನೇ. ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಮುಖ್ಯಮಂತ್ರಿ ಇದ್ದು ಅವಧಿ ಪೂರೈಸಿ ಇಪ್ಪತ್ತೆಂಟು ಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ.
ಆವಾಗ ದಲಿತ ಸಿಎಂ ಆಗ್ಬಹುದಾ?
ಆವಾಗ ಏನು ಬೇಕಾದರೂ ಆಗ್ಬೋದು. ಅದು ಅದು ಕೂಡ ಅದು ಕೂಡ ಪಕ್ಷದ ಹೈಕಮಾಂಡ್ ಬಿಟ್ಟಿದ್ದು.
ಅವಾಗ ನೀವು ಕೂಡ ರೇಸಲ್ಲಿ ಇರ್ತೀರ ಸರ್?
ಅವರೆಲ್ಲ ಹಗಲ್ಗನ್ಸು ಕಾಣ್ತಾ ಇದ್ದಾರೆ.
ಏನೂ ಆಗಲ್ಲ ಬಿಡಿ, ಎರಡು ವರ್ಷ ಇನ್ನೂ ಸರ್ಕಾರ ಇದೆ.
Congress will complete his term two thousand twenty eight ಸಂಪೂರ್ಣ.